ಆಧುನಿಕ ಸುಳ್ಯದ ನಿರ್ಮಾತೃ, ಶಿಕ್ಷಣ ಬ್ರಹ್ಮ, ಅಕಾಡೆಮಿ ಆಫ್ ಲಿಬರಲ್ ಎಜುಕೇಷನ್ನ ಸ್ಥಾಪಕಾಧ್ಯಕ್ಷ ಡಾಕ್ಟರ್ ಕುರುಂಜಿ ವೆಂಕಟರಮಣಗೌಡರ ಹನ್ನೊಂದನೇ ಪುಣ್ಯತಿಥಿಯ ಅಂಗವಾಗಿ ಕೆವಿಜಿ ಕ್ಯಾಂಪಸ್ನಲ್ಲಿರುವ ಡಾಕ್ಟರ್ ಕುರುಂಜಿ ಅವರ ಪುತ್ಥಳಿಗೆ ಪುಷ್ಪ ನಮನ ಕಾರ್ಯಕ್ರಮ ಆಗಸ್ಟ್ ಏಳರಂದು ನಡೆಯಿತು. ಅಕಾಡೆಮಿ ಆಫ್ ಲಿಬರಲ್ ಎಜುಕೇಷನ್ನ ಅಧ್ಯಕ್ಷ ಡಾಕ್ಟರ್ ಕೆವಿ ಚಿದಾನಂದ ಮಾತನಾಡುತ್ತಾ, ಕೆವಿಜಿ ವಿದ್ಯಾಸಂಸ್ಥೆಗಳಲ್ಲಿ ಸುಮಾರು ಒಂದು ಸಾವಿರದ ಎಂಟುನೂರು ಉದ್ಯೋಗಿಗಳು ಉತ್ತಮ ಸೇವೆಯನ್ನು ಸಲ್ಲಿಸುತ್ತಿರುವುದರಿಂದ ಸಂಸ್ಥೆ ಉತ್ತಮ ರೀತಿಯಲ್ಲಿ ಬೆಳೆದು ಬಂದಿದೆ.
ಇದ್ದೀರಿ. ಈ ಒಂದು ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಆ, ಉದ್ಯೋಗದಲ್ಲಿರುವವರು ಅವರ ಸಹಕಾರ ಬಹಳ ಮುಖ್ಯ. ಅವರೆಲ್ಲರೂ ಸೇರಿ ಸುಮಾರು ಸಾವಿರದ ಎಂಟುನೂರು ಆ, ಮಂದಿ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಒಂದು ಉತ್ತಮವಾಗಿ ಕೆಲಸ ಕಾರ್ಯಗಳನ್ನು ಮಾಡುತ್ತಿರುವುದರಿಂದ ಬಹುಶಃ ಶಿಕ್ಷಣ ಸಂಸ್ಥೆಗಳಿಗೆ, ಆಸ್ಪತ್ರೆಗೆ ಎಲ್ಲದಕ್ಕೂ ಒಳ್ಳೆಯ ಉತ್ತಮ ಹೆಸರು ಇದೆ ಹಾಗೂ ಜನರಿಗೆ ಸಹ ಅದರಿಂದ ಪ್ರಯೋಜನ ಆಗ್ತಾ ಇದೆ ಅಂತೇಳಿ ನಾವು ಹೇಳ್ಬೋದು.
ಕೊರೋನಾ ಸಂದರ್ಭದಲ್ಲಿ ಮಂಗಳೂರು ಬಿಟ್ಟರೆ ನಮ್ಮ ಮೆಡಿಕಲ್ ಕಾಲೇಜಿನಲ್ಲಿ ಕೊರೋನಾ ಟೆಸ್ಟ್ ವ್ಯವಸ್ಥೆ ಇದ್ದದ್ದು. ದಿವಸಕ್ಕೆ ಮೂರು ಸಾವಿರ ಪರೀಕ್ಷೆಗಳು ನಡೆಯುತ್ತಿದ್ದವು. ಇದಕ್ಕೆಲ್ಲ ನಮ್ಮ ಪೂಜ್ಯರು ಕಾರಣ ಎಂದರು. ಕೆವಿಜಿ ಸ್ಥಾಪಕರ ದಿನಾಚರಣೆಯ ಆಶ್ರಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸುಳ್ಯ ತಹಸೀಲ್ದಾರ್ ಮಂಜುನಾಥ್ ಜಿ ಮಾತನಾಡಿ, ಸುಳ್ಯದಂಥ ಗ್ರಾಮೀಣ ಪ್ರದೇಶ ಬೆಳೆಯುವುದಕ್ಕೆ ಡಾಕ್ಟರ್ ಕುರುಂಜಿ ಅವರು ಕಾರಣ. ಜಾತಿ ಧರ್ಮ ಭೇದವಿಲ್ಲದೆ ಲಕ್ಷಾಂತರ ಮಂದಿಗೆ ಶಿಕ್ಷಣ ದೊರೆಯುವಂತೆ ಮಾಡಿ ಡಾಕ್ಟರ್ ಕುರುಂಜಿ ಅವರ ಸಾಧನೆ ಅಮೂಲ್ಯವಾದದ್ದು ಎಂದರು.
ಈ ಈ ಸಮಾಜ ಸೇವೆನ ಅವ್ರ ಮಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ನಾನು ಆ, ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೆಯೇ ಯಾವುದೇ ಭೇದ ಭಾವ ಇಲ್ದಂಗೆ, ಜಾತಿ ಭೇದ ಭಾವ ಇಲ್ದಂಗೆ, ಧರ್ಮಗಳಿಲ್ದಂಗೆ ಎಲ್ಲರಿಗೂ ಸಾವಿರಾರು ಜನ, ಲಕ್ಷಾಂತರ ಜನ ವಿದ್ಯಾರ್ಥಿಗಳಿಗೆ ಇವತ್ತು ಈ ಶಿಕ್ಷಣ ಸಂಸ್ಥೆ ಒಂದು ಎಜುಕೇಷನನ್ನು ಕೊಟ್ಟಿದೆ. ಹಾಗೆ ಆ, ಸಾವಿರಾರು ಜನ, ಲಕ್ಷಾಂತರ ರೋಗಿಗಳನ್ನು ವಾಸಿ ಮಾಡುವಂಥ ಒಂದು ಕಾರ್ಯಕ್ರಮವೂ ಸಹ ಇದೆ. ಆ, ಅಂಥ.
ಸುಳ್ಯ ವರ್ತಕರ ಸಂಘದ ಅಧ್ಯಕ್ಷ ಪಿ ಬಿ ಸುಧಾಕರ್ ರೈ ಮಾತನಾಡಿ, ಇಲ್ಲಿ ಕೆವಿಜಿಯವರ ಪುತ್ಥಳಿ ಸ್ಥಾಪನೆಯಾಗಲು ನಾನು ಕಾರಣ. ಹಳೆ ವಿದ್ಯಾರ್ಥಿ ಸಂಘದ ಜೊತೆಗೂಡಿ ಕೆವಿಜಿ ಸರ್ಕಲ್ ಮಾಡಬೇಕೆಂದು ಆ ಜಾಗವನ್ನು ರಿಸರ್ವ್ ಮಾಡಿಟ್ಟಿದ್ದೆ. ನಮಗೆ ರಾಜಕಾರಣಿಗಳು ಏನೂ ಕೊಟ್ಟಿಲ್ಲ. ಸುಳ್ಯಕ್ಕೆ ಅಮೂಲ್ಯವಾದ ಕೊಡುಗೆ ಕೊಟ್ಟವರು ಡಾಕ್ಟರ್ ಕುರುಂಜಿ ವೆಂಕಟರಮಣಗೌಡರು. ದಯವಿಟ್ಟು ಯಾರು ಕೂಡ ಕೆವಿಜಿ ವಿದ್ಯಾಸಂಸ್ಥೆಗಳ ಬಗ್ಗೆ ನೆಗೆಟಿವ್ ಮಾತನಾಡಬೇಡಿ ಎಂದರು.
ಸುಳ್ಯಕ್ಕೆ ಸುಳ್ಯಕ್ಕೆ ಕೇವಲ ಮತ್ತು ಕೇವಲ ತಹಸೀಲ್ದಾರ್ ಸಾಹೇಬ್ರೆ, ನಿಮಗೆ ಇಲ್ಲಿಗೆ ಎರಡು ರಾಜಕಾರಣಿಗಳು ಏನು ಕೊಟ್ಟದ್ದು ನಮಗೆ ಕಾಣುವುದಿಲ್ಲ. ಮಾರ್ಗ ಮಾಡಿದ್ದು, ಚರಂಡಿ ಮಾಡಿದ್ದು, ಅದು ಮಾಡಿದ್ದು ಅಂತ ನೀವು ನೋಡ್ತಾ ಇದ್ದೀರಿ ಪರಿಸ್ಥಿತಿ ಹೇಗಿದೆ ಅಂತ. ಇಲ್ಲಿಗೆ ಸುಳ್ಯಕ್ಕೆ ಏನು ಕೊಟ್ಟಿದ್ರು ಪೂಜ್ಯ ಕೆ ವಿ ಜಿ ಅವರು ಕೊಟ್ಟದ್ದು. ಆ ಕಾರಣಕ್ಕೆ ನಾನು ಇಲ್ಲಿ ಗೂಡಂಗಡಿ ಹಾಕಿರುವುದು. ಇಲ್ಲದಿದ್ದರೆ ನಾವ್ಯಾರು ಇಲ್ಲಿ ಇರ್ತಿರ್ಲಿಲ್ಲ. ಕೆ ವಿ ಜಿ ಅವರನ್ನು ಸ್ಮರಿಸಿಕೊಳ್ಳುವುದು ನಮ್ಮ ಕರ್ತವ್ಯ. ಕೆ ವಿ ಜಿ ವಿದ್ಯಾಸಂಸ್ಥೆಗಳನ್ನು ಬೆಳೆಸುವುದು, ಅದಕ್ಕೆ ಒಳ್ಳೆ ಮಾತುಗಳನ್ನು, ಒಳ್ಳೆ ಫೀಡ್ಬ್ಯಾಕ್ ಕೊಡುವುದು ನಮ್ಮ ಕರ್ತವ್ಯ. ಸುಳ್ಯದ ಮಹಾಜನತೆಗೆ ಕೈ ಮುಗಿದು ಕೇಳಿಕೊಳ್ತೀನಿ, ನಾನು ಓಟಿಗೆ ನಿಲ್ಲುವುದ ಸ್ವಾಮಿ, ನನಗೆ ಯಾರು ನೀವು ಓಟು ಕೊಡಬೇಡಿ. ದಯವಿಟ್ಟು ಕೆ ವಿ ಜಿ ವಿದ್ಯಾಸಂಸ್ಥೆಗಳ ಬಗ್ಗೆ ಪಾಸಿಟಿವ್ ಹೇಳುವಂತ ಕೆಲಸವನ್ನು ನಾವು ಮಾಡಬೇಕು.
ಕೆವಿಜಿ ಸುಳ್ಯ ಹಬ್ಬ ಸಮಿತಿ ಸ್ಥಾಪಕ ಅಧ್ಯಕ್ಷ ನ್ಯಾಯವಾದಿ ಎನ್ ಜಯಪ್ರಕಾಶ್ ರೈ ಮಾತನಾಡಿ, ಕುರುಂಜಿಯವರ ಸಾಧನೆಗಳು ನಮ್ಮ ಕಣ್ಣ ಮುಂದೆಯೇ ಇದೆ. ಅವರ ಆದರ್ಶಗಳನ್ನು ನೆನಪಿಸಿಕೊಳ್ಳುವಂಥದ್ದು ನಮ್ಮ ಕರ್ತವ್ಯ ಎಂದರು. ಅಕಾಡೆಮಿ ಆಫ್ ಲಿಬರಲ್ ಎಜುಕೇಷನ್ನ ಉಪಾಧ್ಯಕ್ಷೆ ಶ್ರೀಮತಿ ಶೋಭಾ ಚಿದಾನಂದ, ಕಾರ್ಯದರ್ಶಿ ಕೆ ವಿ ಹೇಮನಾಥ್, ಕೌನ್ಸಿಲ್ ಸದಸ್ಯರುಗಳಾದ ಜಗದೀಶ್ ಅಡ್ತಲೆ, ಧನಂಜಯ ಮದ್ವೆಗದ್ದೆ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನಂದಕುಮಾರ್, ಸುಳ್ಯ ಹಬ್ಬ ಸಮಿತಿ ಅಧ್ಯಕ್ಷ doctor N A Jnanesh, academy ಅಡ್ವೈಸರ್ಗಳಾದ ಬಾಲಚಂದ್ರ ಗೌಡ, ದಾಮೋದರ ಗೌಡ ಕೆವಿ, ನಗರ ಪಂಚಾಯತ್ ಮಾಜಿ ಅಧ್ಯಕ್ಷ ಎನ್ ಎ ರಾಮಚಂದ್ರ ಸೇರಿದಂತೆ ಸುಳ್ಯದ ಹಲವು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸದಸ್ಯರು, ಕೆವಿಜಿ ವಿದ್ಯಾಸಂಸ್ಥೆಗಳ ಪ್ರಾಂಶುಪಾಲರು, ಆಡಳಿತಾಧಿಕಾರಿಗಳು, ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಕೆವಿಜಿಯವರ ಪುತ್ಥಳಿಗೆ ಪುಷ್ಪ ನಮನ ಸಲ್ಲಿಸಿದರು. ಕೆವಿಜಿ ಆಯುರ್ವೇದ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯ ಪ್ರಾಂಶುಪಾಲ, ಸ್ಥಾಪಕರ ದಿನಾಚರಣೆ ಸಮಿತಿ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಲೀಲಾಧರ್ ಡಿವಿ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು. ಎನ್ಎಂಸಿ ಪ್ರಾಂಶುಪಾಲರಾದ ರುದ್ರಕುಮಾರ್ ವಂದಿಸಿದರು. Ishwara Varanasi, Suddinewssullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.